ತಾಲಿಪಟ್ಟು ಮಾಡೋಣ ಅಂತ ಅಂದ್ಕೊಂಡಿನಿ, ರಾಗಿ ತಾಲಿಪಟ್ಟು. ಅದಕ್ಕೆ ಏನೇನು ಬೇಕು ಅಂದರೆ ಒಂದೆರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದೆರಡು ಬೆಳ್ಳುಳ್ಳಿ, ಒಂದೆರಡು ಹಸಿ ಶುಂಠಿ. ಇದನ್ನು ರುಬ್ಕೊಳಕ್ಕೆ ಹಾಕ್ಕೊಂಬರ್ತೀನಿ. ಇದು ತರಿ ತರಿಯಾಗಿ ರುಬ್ಬಬೇಕು. ಇದಕ್ಕೆ ಏನೇನು ಬೇಕು ಅಂದರೆ ನೋಡಿ, ಇದು ರುಬ್ಕೊಂಬಂದಿದ್ದೀನಿ. ಒಂದೇ ಎರಡು ಹಸಿಮೆಣ್ಸಿನ್ಕಾಯಿ ನಿಮಗೆ ಬೇಕಾದಷ್ಟು ಹಾಕ್ಕೋಬೋದು. ನಾನು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಬೀಟ್ರೋಟು, ಇದು ಆಲೂಗಡ್ಡೆ, ಇದು ಬೀಟ್ರೋಟ್ ಜೊತೆಗೆ ತುರಿದಿದ್ದಕ್ಕೆ ಈ ಕಲರ್ ಆಗಿದೆ. ಇದು ಆಲೂಗಡ್ಡೆ ಹಸಿದು ಒಂದು ತೊಗೊಂಡಿನಿ, ಒಂದು ಕ್ಯಾರೆಟು, ಇದೆಲ್ಲ ಹಾಕ್ಕೊತ ಇದ್ದೀನಿ. ಹಾಗೆ ಇದು ಶೇಂಗಾ, ಇದು ಹುರ್ದು ಸಣ್ಣಕ್ಕೆ ಈ ಥರ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಇಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಲ್ಟು, ಉಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು. ಹಾಗೆ 1 ಟೇಬಲ್ ಸ್ಪೂನ್ ಇದು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಬೇಡಪ್ಪ ಅಂದರೆ ರವೆ ಆದರೂ ಹಾಕ್ಕೋಬೋದು. ರವೆ ಹಾಕ್ಕೊಂಡು ಮಾಡ್ಕೊಳ್ಳಿ ಬೇಕಂದರೆ. ಇದು 1 ಬೌಲಷ್ಟು ರಾಗಿ ಹಿಟ್ಟು. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು, ಸಾಫ್ಟಾಗಿ ಬರುತ್ತೆ. ಇದು ಆಲೂಗಡ್ಡೆ ಹಾಕಿದ್ದಕ್ಕೆ ತುಂಬ ಸಾಫ್ಟಾಗಿ ಬರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಚೆನ್ನಾಗಿರುತ್ತೆ. ನಾನಿವತ್ತು ನಮ್ಮ ಪಾಪುಗೆ ಲಂಚ್ ಬಾಕ್ಸಿಗೆ ಇದೇ ಮಾಡೋಣ ಅಂತ. ತಾಲಿಪಟ್ಟು ಥರ ಆಗುತ್ತಿದು, ಚೆನ್ನಾಗಿರುತ್ತೆ. ನೋಡಿ ನೀವು ಮಾಡ್ಕೊಳ್ಳಿ, ಬೇಗನೆ ಆಗುತ್ತೆ. ಸ್ವಲ್ಪ ಮೆತ್ತಗೆ ಕಲಿಸ್ಕೊಳ್ಳಿ. ಒಂದು ಬಟರ್ ನೋಡಿ, ಇಷ್ಟು ಮೆತ್ತಗೆ ಕಲಿಸ್ಕೋಬೇಕು. ಇದೇನು ಅರ್ಧೋಗಲ್ಲ, ಯಾಕಂದರೆ ನಾವು ಗೋಧಿ ಹಿಟ್ಟು ಹಾಕಿರೋದ್ರಿಂದ ಅರ್ಧೋಗಲ್ಲ. ಇದು ಒಂದು 10 ನಿಮಿಷ ಇರಲಿ. ಆವಾಗಲೇ ನೀವು ಯಾವ ಚಟ್ನಿ ಬೇಕೋ ಅದು ಮಾಡ್ಕೋಬೋದು. ಕೆಂಪು ಚಟ್ನಿ ಆದರೂ ನಡೀತೈತೆ, ಶೇಂಗಾ ಚಟ್ನಿ, ಕಾಯಿ ಚಟ್ನಿ ಯಾವುದಾದ್ರೂ ಮಾಡಿದರೂ ನಡೀತೈತೆ. ಇದು 10 ನಿಮಿಷ ಇರಲಿ. ನಾನು ಇದಕ್ಕೆ ಎಣ್ಣೆ ಕವರ್ ತೊಗೊಂಡಿದ್ದೀನಿ. ಎಣ್ಣೆ ಕವರೇ ಯೂಸ್ ಮಾಡಿರಿ, ಚೆನ್ನಾಗಿರುತ್ತೆ ಬಟರ್ ಕವರ್ಕಿನ್ನ. ನೋಡಿ, ಈ ಥರ ಆಗಿದೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಕೈಗೆ ಅಂಟ್ಕೊಳಲ್ಲ. ಇದಕ್ಕೆ ಎಣ್ಣೆ ಏನು ಹಚ್ಲಾರ್ದೇ ಸ್ವಲ್ಪ ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ತುಂಬ ಇಷ್ಟಪಡ್ತಾರೆ. ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ, ಕೈಯಲ್ಲೇ ತಟ್ಟಿ ಪರವಾಗಿಲ್ಲ, ಚೆನ್ನಾಗಿರುತ್ತೆ.
ತುಂಬ ಟೇಸ್ಟಿ ಇರುತ್ತೆ, ಮಕ್ಕಳಿಗೆಲ್ಲ ಮೃದುವಾಗಿರುತ್ತೆ. ಇದು ಗಟ್ಟಿ ಆಗಲ್ಲ, ಮೆತ್ತಗ ಅಂದರೆ ಸಾಫ್ಟಾಗಿರುತ್ತೆ. ಕೈಗೆ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ಮಾಡಿ ಬೇಗ ಬೇಗ ಬಿಟ್ಕೊಳುತ್ತೆ. ಒಂದು ಸೆಕೆಂಡಲ್ಲೇ ಒಂದೆರಡು ಮೂರು ಆಗ್ಬಿಡುತ್ತೆ ನೋಡಿ. ಹಿಟ್ಟು ಸ್ವಲ್ಪ ತೊಗೊಂಡಿದ್ದೀನಿ. ಇಷ್ಟಿಷ್ಟು ಮಾಡಿದರೆ ಸಾಕು ನೋಡಿ. ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಟೇಸ್ಟಿ ಇರುತ್ತೆ. ನೀವು ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಹೇಳಿ. ಇಲ್ಲಿ ತೆವೆ ಕಾದಿದೆ. ನಾನು ಇದನ್ನು ತೆವೆ ಮೇಲೆ ಹಾಕ್ತೀನಿ. ತೆಳ್ಳಗೆ ಚೆನ್ನಾಗಿ ಬರ್ತವೆ. ಸ್ವಲ್ಪ ಗಟ್ಟಿಂಗೆ ನಾದ್ಕೊಳ್ಳಿ. ಗಟ್ಟಂಗೆ ಆದಷ್ಟು ನಿಮಗೆ ಹೆಂಗೆ ಚಪಾತಿ ಅದಕ್ಕೆ ಬರುತ್ತೋ ಆ ಥರ ನಾದ್ಕೊಂಡು ಈ ಥರ ಮಾಡಿ ಚೆನ್ನಾಗಿರುತ್ತೆ. ಮಕ್ಕಳಿಗೆ ತುಂಬ ಟೇಸ್ಟಿ ಬರುತ್ತೆ. ಟೇಸ್ಟಿಯಾಗಿ ತಿಂತಾರೆ ಮಕ್ಕಳು, ಇಷ್ಟ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ. ನನ್ನ ಚಿಕ್ಕ ಪ್ರಪಂಚಕ್ಕೆ ಸಪೋರ್ಟ್ ಮಾಡಿ. ಅದರ ಜೊತೆ ನಾನು ಚಟ್ನಿ ಮಾಡಿದ್ದೇನೆ, ಶೇಂಗದ ಚಟ್ನಿ ಮಾಡಿದ್ದೇನೆ. ನಿಮಗೆ ಯಾವ ಚಟ್ನಿ ಇಷ್ಟ ಆ ಚಟ್ನಿ ಮಾಡ್ಕೊಳ್ಳಿ.